ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜೆನ್ವಿತಾ ಕ್ರಿಯೇಷನ್ಸ್ ಫ್ರೆಂಡ್ಸ್ ಇವತ್ತಿನ ಡಿಸೈನ್ನ ಹಾಕೋದಕ್ಕೆ ಆರು ಎಳೆದಾರನ ತೆಗೆದು ನೋಟ್ ಹಾಕೊಂಡಿದ್ದೀನಿ ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ ಲೆವೆನ್ ಆದರೂ ನಡೆಯುತ್ತೆ ತುಂಬ ಈಸಿಯಾಗಿ ಹಾಕುವಂಥ ಒಂದು ಹೊಸ ರೀತಿಯ ಕ್ರೋಶ ಡಿಸೈನ್ ಅನ್ಬೋದು ಸೊ ಇದಕ್ಕೇನು ಹೆಚ್ಚಾಗಿ ಬೀಡ್ಸ್ಗಳನ್ನ ಬಳಸ್ತಾ ಇಲ್ಲ ಒಂದು ನ್ಯೂ ಡಿಸೈನ್ ಅಂತಲೂ ಕೂಡ ಅನ್ಬೋದು ಒಂದೇ ಸ್ಟೆಪ್ ಡಿಸೈನ್ ಫ್ರೆಂಡ್ಸ್ ಇದು ಇಲ್ಲಿ ನಾನು ಒಂದು ಸಲ ಲಾಕ್ ಮಾಡಿಕೊಂಡೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತೀನಿ ಎರಡು ಸಲ ಈ ರೀತಿ ಲಾಕ್ ಮಾಡ್ಕೊಳ್ಳಿ ಈ ಲಾಕನ್ನು ನಾವು ಸಿಂಗಲ್ ಕ್ರೂಷ್ ಅಂತಲೂ ಕೂಡ ಕರಿತೀವಿ ಲಾಕ್ ಅಂತಲೂ ಕೂಡ ಕರಿತೀವಿ ಇವಾಗ ನಾನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಟ್ಟು ಏಳು ಚೈನ್ಗಳನ್ನ ಹಾಕ್ಕೊಂಡು ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಒಂದು ಮೂರು ಚೈನಷ್ಟು ಒಳಗಡೆ ಲಾಕ್ ಮಾಡ್ಕೊಳ್ತೀನಿ ಈ ರೀತಿ ನಾವು ಒಂದು ತ್ರೀ ತ್ರೀ ಚೈನಷ್ಟು ಒಳಗಡೆ ಲಾಕ್ ಮಾಡಿಕೊಂಡಾಗ ಆರ್ಚ್ ಮಾಡೋದಕ್ಕೆ ಸ್ವಲ್ಪ ಯು ಶೇಪಲ್ಲಿ ಅದು ಬರುತ್ತೆ ಸೆವೆನ್ ಚೈನ್ನ ಹಾಕಿ ಲಾಕ್ ಮಾಡಿಕೊಂಡೆ ಈ ರೀತಿ ಸ್ವಲ್ಪ ಯು ಶೇಪಲ್ಲಿ ಬರೋ ಹಾಗೆ ಲಾಕ್ ಮಾಡ್ಕೊಳ್ಳಿ ಇವಾಗ ನಾನು ಮತ್ತೆ ಚೈನ್ಗಳನ್ನ ಇದ್ದೀನಿ ಸೊ ಎರಡು ಚೈನು ಮೂರು ಚೈನು ನಾಲ್ಕು ಐದು ಆರು ಏಳು ಒಟ್ಟು ನಾವು ಸ್ಟಾರ್ಟಿಂಗು ಸೆವೆನ್ ಚೈನ್ನ ಹಾಕಿದ್ವಲ್ಲ ಅಂದರೆ ಏಳು ಚೈನ್ಗಳನ್ನ ಹಾಕಿದ್ವಲ್ಲ ಇವಾಗಲೂ ಕೂಡ ಏಳು ಚೈನನ್ನು ಹಾಕಿ ರಿಟರ್ನ್ ಅದೇ ಪ್ಲೇಸಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಸ್ಟಾರ್ಟಿಂಗ್ ನಾನು ಲಾಕ್ ಮಾಡ್ಕೊಂಡಿದ್ನಲ್ವ ಅಲ್ಲೇ ಲಾಕ್ ಮಾಡ್ಕೊಳ್ತಾ ಈ ರೀತಿ ಥ್ರೆಡ್ನ ಮೇಲೆತ್ತಿ ನಿಡಲ್ನ ಹೊರಗಡೆ ತೆಗೆದು ಈ ಸಿಂಗಲ್ ಕ್ರೋಶದ್ದು ಒಳಗಡೆಯಿಂದ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡಿಕೊಂಡೆ ಇವಾಗ ಈ ಎರಡು ಚೈನ್ಗಳಿದೆಯಲ್ವ ಸೆವೆನ್ ಸೆವೆನ್ ಚೈನ್ದು ಎರಡು ಚೈನ್ಗಳಿದೆ ಆ ಎರಡು ಚೈನನ್ನು ಒಟ್ಟಿಗೆ ಸೇರಿಸ್ಕೊಂಡಂಗೆ ಮತ್ತೆ ನಾನು ಇಲ್ಲಿ ಸಿಂಗಲ್ ಕ್ರೋಶಗಳನ್ನ ಫಿಲ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇದು ಸ್ವಲ್ಪ ಲಾಂಗ್ ವಿಡಿಯೋ ಹಾಗಾಗಿ ಫಾಸ್ಟಾಗಿ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾಯಿದ್ದೀನಿ ಸೊ ನಾನಿಲ್ಲಿ ಸಿಂಗಲ್ ಕ್ರೋಶಗಳನ್ನ ಫಿಲ್ ಮಾಡ್ತಾಯಿದ್ದೀನಿ ಆ ಎರಡು ಚೈನ್ಗಳ ಕಂಬ ರೀತಿ ಏನಿದೆ ಅದನ್ನು ಒಟ್ಟಿಗೆ ಫಿಲ್ ಮಾಡ್ತಾ ಇದ್ದೀನಿ ಇಲ್ಲಿ ನಾನು ಸೆವೆನ್ ಚೈನ್ಗೆ ಎಂಟು ಸಿಂಗಲ್ ಕ್ರೋಶಗಳನ್ನ ಇದ್ದೀನಿ ಇಲ್ಲಿ ಈ ಡಿಸೈನಲ್ಲಿ ಫ್ರೆಂಡ್ಸ್ ಕೌಂಟಿಂಗು ಕರೆಕ್ಟಾಗಿ ಇರಬೇಕು ಸೊ ನಾನಿಲ್ಲಿ ಎಂಟು ಸಿಂಗಲ್ ಕ್ರೋಶಗಳನ್ನ ನೀಟಾಗಿ ಹಾಕೊಂಡೆ ಇವಾಗ ಇರೋದು ಕೌಂಟ್ ಮಾಡಿಕೊಂಡ್ರೆ ಎಂಟನೇ ಸಿಂಗಲ್ ಕ್ರೋಶ ಎಂಟು ಸಿಂಗಲ್ ಕ್ರೋಶನ ಮಾಡಿ ನಂತರ ಅಲ್ಲಿ ಬಟ್ಟೆ ಮೇಲೆ ಅಲ್ಲಿ ಸಿಂಗಲ್ ಕ್ರೋಶದ ಪಕ್ಕನೇ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತಾ ಈ ರೀತಿ ನಾವು ಆರ್ಚನ್ನು ಮಾಡ್ಕೊಳ್ಬೇಕು ಮೊದಲಿಗೆ ಎಂಟು ಸಿಂಗಲ್ ಕ್ರೋಶನ್ನು ಮಾಡಿದ್ದೀನಿ ಏಳು ಏಳು ಚೈನ್ಗಳಿಗೆ ಇವಾಗ ನಾನು ಮತ್ತೆ ಏಳು ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಟ್ಟು ಸೆವೆನ್ ಚೈನ್ನ ಹಾಕ್ಕೊಂಡೆ ಇದನ್ನು ಕೂಡ ಅಷ್ಟೆ ನೀವು ಸ್ಟಾರ್ಟಿಂಗ್ ಹೇಗೆ ಲಾಕ್ ಮಾಡ್ಕೊಂಡಿರ್ತೀರೋ ಅದೇ ರೀತಿ ಲಾಕ್ ಮಾಡ್ಕೊಳ್ಳಿ ಮತ್ತು ಎಷ್ಟು ಗ್ಯಾಪನ್ನು ಕೊಟ್ಟಿರ್ತೀರೋ ಅಷ್ಟೇ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳಿ ಒಂದು ತ್ರೀ ಅಷ್ಟು ಒಳಗಡೆ ಲಾಕ್ ಮಾಡ್ಕೊಳ್ತಾಯೀನಿ ಲಾಕ್ ಮಾಡಿಕೊಂಡು ಇವಾಗ ನಾವು ಮತ್ತೆ ಸೆವೆನ್ ಚೈನ್ನೇ ಹಾಕ್ಕೊಳ್ಬೇಕು ಅಂದರೆ ಮತ್ತೆ ರಿಟನ್ ಸೆವೆನ್ ಚೈನ್ ತಂದು ಲಾಕ್ ಮಾಡಬೇಕು ಸ್ಟಾರ್ಟಿಂಗ್ ರೀತಿನೇ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಇವಾಗ ನಿಡಲ್ನ ಸ್ವಲ್ಪ ಹೊರಗಡೆ ತೆಗಿಬೇಕು ಅಥವಾ ಈ ರೀತಿ ರಿಟನ್ ಹಿಂದೆ ಹಿಂದಾದರೂ ನೀವು ಲಾಕ್ ಮಾಡ್ಬೋದು ಸ್ಟ್ರೈಟಿಂದನೇ ಲಾಕ್ ಮಾಡಿಕೊಂಡ್ರೆ ಫಿನಿಷಿಂಗ್ ಚೆನ್ನಾಗಿ ಬರುತ್ತೆ ಹಾಗಾಗಿ ಸೀದಾ ಸೈಡಿಂದನೇ ನಾನು ಲಾಕ್ ಮಾಡ್ಕೊಳ್ತಾ ಇದೀನಿ ಹಿಂದೇನಾದರೂ ಲಾಕ್ ಮಾಡ್ಬೋದು ನಿಡಲ್ನ ಹೊರಗಡೆ ತೆಗೆದೆ ಸೊ ಇಲ್ಲಿ ನಾವು ಸಿಂಗಲ್ ಕ್ರೋಶನ್ನು ಮಾಡಿರ್ತೀವಲ್ಲ ಪಕ್ಕದಲ್ಲಿ ಆ ಸಿಂಗಲ್ ಕ್ರೋಶಕ್ಕೆ ನಿಡಲ್ನ ಇದ್ದೀನಿ ಈ ಥ್ರೆಡ್ಡನ್ನು ಅದರೊಳಗಡೆ ಪಾಸ್ ಮಾಡ್ಕೊಂಡು ಬರ್ತೀನಿ ಈ ರೀತಿ ಥ್ರೆಡ್ಡನ್ನು ಪಾಸ್ ಮಾಡಿಕೊಂಡು ಲಾಕ್ ಮಾಡಿ ನಂತರ ಸ್ಟಾರ್ಟಿಂಗ್ ರೀತಿನೇ ಆ ಎರಡು ಸೆವೆನ್ ಸೆವೆನ್ ಚೈನ್ ಏನಿದೆ ಆ ಒಟ್ಟಿಗೆ ಸೇರಿಸ್ಕೊಂಡು ಸಾರಿ ಒಟ್ಟಿಗೆ ಸೇರಿಸ್ಕೊಂಡು ಸಿಂಗಲ್ ಕ್ರೋಶ್ನ ಮಾಡ್ತಾಯಿದ್ದೀನಿ ಇದೀನಿ ಇಲ್ಲಿ ಪೂರ್ತಿ ಸಿಂಗಲ್ ಕ್ರೋಶ್ ಫಿಲ್ ಮಾಡೋ ಆಗಿಲ್ಲ ನಾಲ್ಕು ಸಲ ಸಿಂಗಲ್ ಕ್ರೋಶ್ ಫಿಲ್ ಮಾಡ್ಕೊಳ್ತಾ ಇದೀನಿ ಸ್ಟಾರ್ಟಿಂಗ್ ಅಲ್ಲಿ ಎಂಟು ಸಲ ಪೂರ್ತಿ ಫಿಲ್ ಮಾಡಿದ್ದೆ ಇಲ್ಲಿ ಅರ್ಧ ಭಾಗ ಮಾತ್ರ ನಾಲ್ಕು ಸಲ ಸಿಂಗಲ್ ಕ್ರೋಶ್ನ ಹಾಕೊಂಡೆ ಈ ರೀತಿ ನಾಲ್ಕು ಸಲ ಸಿಂಗಲ್ ಕ್ರೋಶ್ ಫಿಲ್ ಮಾಡಬೇಕು ಸ್ಟಾರ್ಟಿಂಗ್ ಎಂಟು ಸಲ ಇಲ್ಲಿ ನಾಲ್ಕು ಸಲ ಅಂದ್ರೆ ಅರ್ಧ ಭಾಗ ಮಾತ್ರ ಇವಾಗ ನಾನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಟ್ಟು ಏಳು ಚೈನ್ಗಳನ್ನ ಹಾಕ್ಕೊಂಡೆ ಅಂದರೆ ಸೆವೆನ್ ಚೈನನ್ನು ಹಾಕಿ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಈ ಸ್ಟಾರ್ಟಿಂಗ್ ಆರ್ಚಲ್ಲಿ ನಾಲ್ಕನೇ ಸಿಂಗಲ್ ಕ್ರೋಶಕ್ಕೆ ಲಾಕ್ ಮಾಡಬೇಕು ಸೊ ಇಲ್ಲಿ ಎಂಟು ಸಲ ಸಿಂಗಲ್ ಕ್ರೋಶ ಇರುತ್ತೆ ನಾಲ್ಕನೇ ಸಿಂಗಲ್ ಕ್ರೋಶಕ್ಕೆ ರೈಟಿಂದಾದರೂ ನೀವು ಕೌಂಟ್ ಮಾಡ್ಕೊಳ್ ಕೌಂಟ್ ಮಾಡ್ಕೊಳ್ಬೋದು ಲೆಫ್ಟಿಂದಾದರೂ ಕೌಂಟ್ ಮಾಡ್ಕೊಳ್ಬೋದು ಮಧ್ಯದಲ್ಲಿ ನಾಲ್ಕನೇ ಸಿಂಗಲ್ ಕ್ರೋಶ ಬರುತ್ತೆ ಈ ರೀತಿ ನಿಡಲ್ನ ಹಾಕಿ ಥ್ರೆಡನ್ನ ಅದರೊಳಗಡೆ ಪಾಸ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ತಾಯೀನಿ ಈ ರೀತಿ ಲಾಕ್ ಮಾಡಬೇಕು ಸೊ ಈ ಸೈಡ್ ನಾಲ್ಕು ಸಿಂಗಲ್ ಕ್ರೋಶ ಇರುತ್ತೆ ಈ ಸೈಡ್ ನಾಲ್ಕು ಸಿಂಗಲ್ ಕ್ರೋಶ ಇರುತ್ತೆ ಈ ಸೆವೆನ್ ಚೈನ್ನ ನಾನು ಲಾಕ್ ಮಾಡಿಕೊಂಡೆ ಇವಾಗ ನಾವು ಆ ಮಧ್ಯದಲ್ಲಿ ಏನು ಸೆವೆನ್ ಚೈನ್ನ ಹಾಕಿರ್ತೀವಲ್ಲ ಇದಕ್ಕೂ ಕೂಡ ಸಿಂಗಲ್ ಕ್ರೋಶನ ಫಿಲ್ ಮಾಡಬೇಕು ಇಲ್ಲಿ ನಾನು ಸಿಂಗಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಳ್ತಾ ಇದೀನಿ ಏಳು ಚೈನ್ಗೆ ಒಂದು ಎರಡನೇ ಸಿಂಗಲ್ ಕ್ರೋಶ ಮೂರನೇ ಸಿಂಗಲ್ ಕ್ರೋಶ ಹಾಕ್ಕೊಳ್ತಾಯೀನಿ ನಾಲ್ಕನೇ ಸಿಂಗಲ್ ಕ್ರೋಶ ಐದನೇ ಸಿಂಗಲ್ ಕ್ರೋಶ ಆರನೇ ಸಿಂಗಲ್ ಕ್ರೋಶ ಏಳನೇ ಸಿಂಗಲ್ ಕ್ರೋಶ ಒಟ್ಟು ಎಂಟು ಎಂಟು ಸಿಂಗಲ್ ಕ್ರೋಶನ ಹಾಕಬೇಕು ಈ ರೀತಿ ಎಂಟು ಸಿಂಗಲ್ ಕ್ರೋಶನ ಫಿಲ್ ಮಾಡಿಕೊಂಡೆ ಅಂದರೆ ಏಳು ಚೈನ್ಗೆ ಎಂಟು ಸಲ ಸಿಂಗಲ್ ಕ್ರೋಶ ನಂತರ ಇಲ್ಲಿ ಅರ್ಧ ಭಾಗ ಮಾತ್ರ ಫಿಲ್ ಮಾಡಿದ್ದು ನಾವಿವಾಗ ಪೂರ್ತಿ ಫಿಲ್ ಮಾಡಬೇಕು ಸೆಕೆಂಡ್ ಒನ್ ಆರ್ಚ್ ರೀತಿ ಏನಿತ್ತು ಆರ್ ಆರ್ ಆರ್ಚ್ ರೀತಿ ಏನಿತ್ತು ಅದಕ್ಕೆ ಇನ್ನು ನಾಲ್ಕು ಸಿಂಗಲ್ ಕ್ರೋಶನ್ನು ಮಾಡ್ತಾಯಿನಿ ಎಲ್ಲೂ ಲಾಕ್ ಮಾಡ್ತಾ ಇಲ್ಲ ಕಂಟಿನ್ಯೂಸ್ ಆಗಿ ಎಂಟು ಸಲ ಸಿಂಗಲ್ ಕ್ರಶ್ ಆದಮೇಲೆ ಇಲ್ಲೂ ಕೂಡ ನಾಲ್ಕು ಸಲ ಸಿಂಗಲ್ ಕ್ರಶನ್ನ ಮಾಡಿ ಈ ಬಟ್ಟೆ ಮೇಲೆ ಲಾಕ್ ಮಾಡ್ಕೊಳ್ತಾಯೀನಿ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳಿ ನಂತರ ಮತ್ತೆ ನಾನು ಏಳು ಚೈನನ್ನು ಹಾಕ್ಕೊಳ್ತೀನಿ ಈ ರೀತಿ ಕಂಪ್ಲೀಟ್ ಆದಮೇಲೆ ಏಳು ಚೈನನ್ನು ಹಾಕ್ಕೊಳ್ತಾಯೀನಿ ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ನಂತರ ಅದನ್ನು ಕೂಡ ಅಷ್ಟೇ ಯು ಶೇಪಲ್ಲಿ ಬರೋ ಹಾಗೆ ಲಾಕ್ ಮಾಡ್ಕೊಳ್ತೀನಿ ಸೊ ಸ್ಟಾರ್ಟಿಂಗ್ ಎರಡು ಆರ್ಚ್ ಮಾಡ್ಕೊಂಡ್ವಲ್ಲ ಅದೇ ರೀತಿ ಇಲ್ಲೂ ಕೂಡ ಫ್ರೆಂಡ್ಸ್ ಇದೊಂದು ಮೂರು ಸ್ಟೆಪ್ಪಲ್ಲಿ ಬರುವಂಥ ಡಿಸೈನ್ ಅಂತಲೇ ಅನ್ಬೋದು ಸೆವೆನ್ ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ ಅಲ್ವಾ ಇವಾಗ ಮತ್ತೆ ರಿಟರ್ನ್ ಸೆವೆನ್ ಚೈನ್ನೇ ಹಾಕ್ಕೊಂಡು ಬರಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ನಂತರ ಸ್ವಲ್ಪ ಥ್ರೆಡ್ನ ಮೇಲೆ ಎತ್ತಿ ನಿಡಲ್ನ ಹೊರಗಡೆ ತೆಗೆದು ಇಲ್ಲಿ ಸೆಕೆಂಡ್ ಒಂದು ಸಿಂಗಲ್ ಕ್ರೋಶ್ ಇರ್ತ ಇರುತ್ತಲ್ವ ಅದರೊಳಗಡೆ ಲಾಕ್ ಮಾಡ್ಕೊಳ್ತಾಯಿ ಈ ರೀತಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಇವಾಗ ಈ ಸೆವೆನ್ ಸೆವೆನ್ ಚೈನ್ ಎರಡು ಚೈನ್ಗಳಿರುತ್ತಲ್ವ ಒಟ್ಟಿಗೆ ಸೇರಿಸ್ಕೊಂಡಂಗೆ ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡಬೇಕು ಅಂದರೆ ಅರ್ಧ ಭಾಗ ಮಾತ್ರ ಸಿಂಗಲ್ ಕ್ರೋಶನ ಫಿಲ್ ಮಾಡಬೇಕು ಫಿಲ್ ಮಾಡಬೇಕು ಫ್ರೆಂಡ್ಸ್ ಅರ್ಥ ಆಗ್ತಿದೆ ಅಂದ್ಕೊಂಡಿದ್ದೀನಿ ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ ಇವಾಗ ನಾನು ಮತ್ತೆ ಸೆವೆನ್ ಚೈನ್ನೇ ಹಾಕೊಳ್ತೀನಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಚೈನ್ಗಳನ್ನ ಹಾಕ್ಕೊಂಡೆ ಇವಾಗ ನಿಡಲ್ನ ಹೊರ್ಗಡೆ ತೆಗೆದು ಇಲ್ಲಿ ಸಿಂಗಲ್ ಕ್ರೋಶದ ಮೇಲೆ ಲಾಕ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಾನಿಲ್ಲಿ ಇಲ್ಲಿ ನಾಲ್ಕನೇ ಸಿಂಗಲ್ ಕ್ರೋಶದಿಂದ ಮತ್ತೆ ರಿಟರ್ನ್ ಫಸ್ಟ್ ಒನ್ ಆರ್ಚ್ಗೆ ಹೋಗಿರ್ತೀವಿ ನೋಡಿ ಈ ಸಿಂಗಲ್ ಕ್ರೋಶದಲ್ಲಿ ನಿಡಲ್ನ ಹಾಕಿ ಥ್ರೆಡ್ಡನ್ನು ಅದರೊಳಗಡೆಯಿಂದ ತಂದು ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ನಾವು ಈ ಸೆವೆನ್ ಚೈನ್ನ ಹಾಕ್ಕೊಂಡ್ವಲ್ಲ ಅದಕ್ಕೆ ಮತ್ತೆ ಸಿಂಗಲ್ ಕ್ರೋಶನ್ನ ಫಿಲ್ ಮಾಡಬೇಕು ಒಂದು ಅಂದರೆ ಇಲ್ಲೂ ಕೂಡ ಅರ್ಧ ಭಾಗ ಸಿಂಗಲ್ ಕ್ರೋಶನ ಮಾಡಬೇಕಾಗುತ್ತೆ ಅಂದ್ರೆ ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡಬೇಕು ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ ಇವಾಗ ಮತ್ತೆ ನಾವು ಸೆವೆನ್ ಚೈನ್ ಹಾಕಬೇಕು ಸೊ ಇವಾಗ ಹಾಕ್ತಿರೋ ಸೆವೆನ್ ಚೈನ್ ಹಾಕಿದ್ರೆ ಅದು ಮೂರನೇ ಸ್ಟೆಪ್ ಆರ್ಚ್ ರೀತಿಯಾಗಿ ಕಾಣಿಸುತ್ತೆ ಸೆವೆನ್ ಚೈನ್ ಹಾಕೊಂಡು ನಿಡಲ್ನ ಹೊರಗಡೆ ತೆಗಿ ತೆಗಿಬೇಕು ಥ್ರೆಡ್ ಇಲ್ಲಿ ಎಂಟು ಸಿಂಗಲ್ ಕ್ರೋಶನ ಮಾಡಿರ್ತೀವಿ ನೋಡಿ ಅದ್ರ ಮಧ್ಯದಲ್ಲಿ ನಿಡಲನ್ನ ಹಾಕಬೇಕು ಅಂದರೆ ನಾಲ್ಕನೇ ಸಿಂಗಲ್ ಕೃಷಿಕೆ ನಾನು ಈ ರೀತಿ ನಿಡಲ್ನ ಹಾಕಿ ಥ್ರೆಡ್ಡನ್ನು ತಂದು ಲಾಕ್ ಮಾಡ್ಕೊಳ್ತೀನಿ ಸೊ ಅದಕ್ಕೆ ಹೇಳಿದ್ದು ನಾನು ಕೌಂಟಿಂಗು ಕರೆಕ್ಟಾಗಿ ಇರಬೇಕು ನಾನಿಲ್ಲಿ ಎಂಟು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ ಅದರಲ್ಲಿ ನಾಲ್ಕನೇ ಸಿಂಗಲ್ ಕೃಷಿಕೆ ಈ ಏಳು ಚೈನ್ಗಳನ್ನ ತಂದು ಲಾಕ್ ಮಾಡಿಕೊಂಡೆ ನಂತರ ಈ ಕೊನೆಯಲ್ಲಿ ಸೆವೆನ್ ಚೈನ್ ಏನಿದೆ ಅದರೊಳಗಡೆ ನಾನು ಸಿಂಗಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಳ್ತಾಯೀನಿ ಒಂದು ಎರಡು ಎರಡು ಸಿಂಗಲ್ ಕ್ರೋಶ ಆಯಿತು ಮೂರನೇ ಸಿಂಗಲ್ ಕ್ರೋಶ ನಾಲ್ಕನೇ ಸಿಂಗಲ್ ಕ್ರೋಶ ನಾಲ್ಕು ಸಿಂಗಲ್ ಕ್ರಾಶ್ ಸಾರಿ ನಾಲ್ಕು ಸಿಂಗಲ್ ಕ್ರೋಶ ಆದಮೇಲೆ ಒಂದು ಬೀಡ್ನ ಹಾಕ್ಕೊಳ್ತಾ ಇದ್ದೀನಿ ಸೊ ವಿತೌಟ್ ಬೀಡ್ಸ್ ಆದರೂ ಕೂಡ ಮಾಡ್ಕೊಳ್ಬೋದು ಒಂದು ಸಮೀ ಮೆಮ್ ಬೀಡ್ಸನ್ನು ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ನಂತರ ಮತ್ತೆ ನಾಲ್ಕು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತಾ ಇದ್ದೀನಿ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನು ಈ ರೀತಿ ಬೀಡ್ನ ಹಾಕೋದ್ರಿಂದ ಸೊ ಮತ್ತೆ ನಾನು ನಾಲ್ಕು ಸಿಂಗಲ್ ಕ್ರೋಶನ್ನ ಫಿಲ್ ಮಾಡ್ಕೊಳ್ತಾ ಇದೀನಿ ನಾಲ್ಕು ಸಲ ಸಿಂಗಲ್ ಕ್ರೋಶನ್ನ ಫಿಲ್ ಮಾಡಿ ನಂತರ ಇಲ್ಲೂ ಕೂಡ ನಾಲ್ಕು ಸಿಂಗಲ್ ಕ್ರೋಷ ಇದೆಯಲ್ವ ಅಲ್ಲೂ ಕೂಡ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದೀನಿ ಎಲ್ಲೂ ಲಾಕ್ ಮಾಡ್ತಾಯಿಲ್ಲ ಕಂಟಿನ್ಯೂಯಸ್ ಆಗಿ ನಾವು ಸಿಂಗಲ್ ಕ್ರೋಶನ್ನ ಮಾಡ್ಕೊಳ್ತಾ ಹೋಗಬೇಕು ಅಂದರೆ ಇನ್ನೂ ಅರ್ಧ ಅರ್ಧ ಭಾಗ ಇರುತ್ತಲ್ವ ಸಿಂಗಲ್ ಕ್ರೋಷ ಮಾಡೋದು ಸೊ ಈ ಫಸ್ಟ್ ಒನ್ನಲ್ಲೂ ಕೂಡ ನಾವು ಸಿಂಗಲ್ ಕ್ರೋಷ ಮಾಡಿರಲಿಲ್ಲ ಹಾಗಾಗಿ ಅಲ್ಲೂ ಕೂಡ ನಾನು ನಾಲ್ಕು ಸಲ ಸಿಂಗಲ್ ಕ್ರೋಷನ ಮಾಡಿಕೊಂಡೆ ನಾಲ್ಕನೇ ಸಿಂಗಲ್ ಕ್ರೋಷ ಸೊ ನಂತರ ನಾನಿಲ್ಲಿ ಬಟ್ಟೆ ಮೇಲೆ ಲಾಕ್ ಮಾಡ್ತಾ ಇದೀನಿ ಫ್ರೆಂಡ್ಸ್ ಈ ರೀತಿ ಡಿಸೈನ್ ಕಾಣಿಸುತ್ತೆ ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ ಫ್ರೆಂಡ್ಸ್ ನಾನು ಈ ಡಿಸೈನ್ಗೆ ಸ್ಟಾರ್ಟಿಂಗ್ ಏನು ಕುಚ್ಚನ್ನ ಕಟ್ಟೋದಕ್ಕೆ ಪ್ಲೇಸನ್ನು ಬಿಟ್ಟಿಲ್ಲ ನೀವೇನಾದರೂ ಸೀರೆಗೆ ಹಾಕ್ಕೊಳ್ಬೇಕಿದ್ರೆ ಸ್ಟಾರ್ಟಿಂಗು ಐದು ಚೈನ್ ಅನ್ನು ಹಾಕಿ ಲಾಕ್ ಮಾಡಿ ಲಾಕ್ ಆದ್ಮೇಲೆ ಈ ರೀತಿ ಆ್ಯಚನ್ನು ಮಾಡ್ಕೊಳ್ಳಿ ಸೊ ಮಧ್ಯದಲ್ಲಿ ಕುಚ್ಚನ್ನು ಕಟ್ಟೋದಕ್ಕೆ ಇಲ್ಲಿ ಐದು ಚೈನ್ಗಳನ್ನ ಹಾಕ್ಕೊಂಡು ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದೀನಿ ಫೈ ಚೈನ್ನ ಹಾಕಿ ಲಾಕ್ ಮಾಡಿಕೊಂಡೆ ಇವಾಗ ಅದರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತಾ ಇದೀನಿ ಎರಡು ಸಲ ಲಾಕ್ ಆದಮೇಲೆ ಇವಾಗ ಚೈನ್ಗಳನ್ನ ಹಾಕ್ಕೊಳ್ಬೇಕು ಸೊ ಸೆವೆನ್ ಚೈನ್ ಸ್ಟಾರ್ಟಿಂಗ್ ಹೇಗೆ ಮಾಡಿಕೊಂಡು ಅದೇ ರೀತಿಲ್ಲೂ ಕೂಡ ಅಷ್ಟೇ ಮೊದಲಿಗೆ ಸೆವೆನ್ ಚೈನ್ನ ಹಾಕ್ಕೊಳ್ಬೇಕು ಸೆವೆನ್ ಚೈನನ್ನು ಹಾಕಿ ಅದನ್ನು ಯು ಶೇಪಲ್ಲಿ ಬರೋ ಹಾಗೆ ಲಾಕ್ ಮಾಡಬೇಕು ಯು ಶೇಪಲ್ಲಿ ಬರೋ ಹಾಗೆ ಲಾಕ್ ಮಾಡ್ಕೊಳ್ತಾ ಇದೀನಿ ಅಂದರೆ ತ್ರೀ ಒನ್ ತ್ರೀ ಫೋರ್ ಚೈನ್ ಅಷ್ಟು ಒಳಗಡೆ ಲಾಕ್ ಮಾಡ್ಕೊಳ್ಳಿ ಅಷ್ಟೇ ನಂತರ ಮತ್ತೆ ಸೆವೆನ್ ಚೈನ್ನ ಹಾಕ್ಕೊಂಡು ರಿಟರ್ನ್ ಬರಬೇಕು ಅಂದರೆ ಅಂದರೆ ಹಿಂದೆಯಿಂದ ಮತ್ತೆ ಸೆವೆನ್ ಚೈನ್ನ ಹಾಕಬೇಕು ಸೊ ಈ ಡಿಸೈನಲ್ಲೂ ಹಿಂದೆಯಿಂದ ಲಾಕ್ ಇಲ್ಲ ಫ್ರೆಂಟಿಂದನೇ ಲಾಕ್ ಮಾಡ್ಕೊಳ್ತಾ ಇದೀನಿ ಇಲ್ಲಿ ಲಾಕ್ ಮಾಡ್ಕೊಂಡ್ವಲ್ಲ ಸೆವೆನ್ ಚೈನ್ ಹಾಕೋಕ್ಕೂ ಮುಂಚೆ ಸಿಂಗಲ್ ಕ್ರೋಶ ಇರುತ್ತಲ್ವಾ ಅಲ್ಲಿಗೆ ನಿಡಲನ್ನ ಹಾಕಿ ಈ ಥ್ರೆಡ್ಡನ್ನು ಪಾಸ್ ಮಾಡ್ಕೊಂಡು ಬಂದು ಲಾಕ್ ಮಾಡಿಕೊಂಡೆ ಇಲ್ಲೂ ಕೂಡ ಅಷ್ಟೇ ನಾನು ಇವಾಗ ಸೆವೆನ್ ಸೆವೆನ್ ಚೈನು ಎರಡು ಎರಡಿದೆ ಒಟ್ಟಿಗೆ ಸೇರಿಸ್ಕೊಂಡು ಇಲ್ಲಿ ನಾನು ಎಂಟು ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಳ್ತೀನಿ ಎಂಟು ಸಿಂಗಲ್ ಕ್ರೋಶಗಳನ್ನ ಫಿಲ್ ಮಾಡ್ತಾಯೀನಿ ನೀಟಾಗಿ ಫಿಲ್ ಮಾಡ್ಕೊಳ್ಳಿ ಎಂಟು ಸಿಂಗಲ್ ಕ್ರೋಶಗಳನ್ನ ಸೆವೆನ್ ಚೈನಲ್ಲಿ ಕರೆಕ್ಟಾಗಿ ಎಂಟು ಸಿಂಗಲ್ ಕ್ರೋಶಗಳು ಇಡಿಸುತ್ತೆ ಎಂಟು ಸಿಂಗಲ್ ಕ್ರೋಶನ್ನ ಫಿಲ್ ಮಾಡಿ ಈ ಲಾಕ್ ಪಕ್ಕನೇ ಲಾಕ್ ಮಾಡ್ಕೊಳ್ತೀನಿ ಬಟ್ಟೆಗೆ ಲಾಕ್ ಪಕ್ಕ ಲಾಕ್ ಇದ್ದೀನಿ ಲಾಕ್ ಆದಮೇಲೆ ಮತ್ತೆ ನಾವು ಸೆವೆನ್ ಚೈನ್ನ ಹಾಕ್ಕೊಳ್ಬೇಕು ಸೊ ಇದೇ ರೀತಿ ಇನ್ನೂ ಒಂದು ಆರ್ಚನ್ನು ಮಾಡ್ಕೊಳ್ಬೇಕಲ್ವಾ ಹಾಗಾಗಿ ಸೆವೆನ್ ಚೈನನ್ನು ಹಾಕಿ ಇದನ್ನು ಕೂಡ ಅಷ್ಟೇ ಯು ಶೇಪಲ್ಲಿ ಬರೋ ಹಾಗೆ ಲಾಕ್ ಇದ್ದೀನಿ ಎಲ್ಲಿಗೆ ಬರೋ ತಲೆಗೆ ಇಟ್ಕೊಳ್ಳಿ ಒಂದು ಮೂರು ಪಾಯಿಂಟಷ್ಟು ಒಳಗಡೆ ಲಾಕ್ ಮಾಡ್ಕೊಳ್ಬೇಕು ಈ ರೀತಿ ಲಾಕ್ ಮಾಡಿ ಮತ್ತೆ ರಿಟನ್ನು ನಾವು ಸೆವೆನ್ ಚೈನ್ನ ಹಾಕ್ಕೊಂಡು ಬರಬೇಕು ಸಾರಿ ಈ ಸಿಂಗಲ್ ಒಳಗಡೆ ನಿಡಲನ್ನ ಹಾಕಿ ಈ ಥ್ರೆಡ್ಡನ್ನು ಅದರೊಳಗಡೆ ತಂದು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಇವಾಗ ಈ ಸೆವೆನ್ ಸೆವೆನ್ ಚೈನಲ್ಲಿ ಅರ್ಧ ಭಾಗ ಮಾತ್ರ ನಾವು ಸಿಂಗಲ್ ಕ್ರೋಶ್ನ ಫಿಲ್ ಮಾಡಬೇಕು ಅಂದರೆ ನಾಲ್ಕು ಸಲ ಮಾತ್ರ ಸಿಂಗಲ್ ಕ್ರೋಶ್ನ ಫಿಲ್ ಮಾಡಬೇಕು ನಂತರ ಮತ್ತೆ ಸೆವೆನ್ ಚೈನ್ನ ಹಾಕ್ಕೊಳ್ಬೇಕು ನಾಲ್ಕು ಸಲ ಮಾಡಿಕೊಂಡೆ ಇನ್ನು ಅರ್ಧ ಭಾಗ ಹಾಗೇ ಇರಲಿ ಇವಾಗ ನಾನು ಸೆವೆನ್ ಚೈನ್ನ ಹಾಕ್ಕೊಳ್ತಾಯೀನಿ ಸೆವೆನ್ ಚೈನನ್ನು ಹಾಕಿ ನಿಡಲ್ನ ಹೊರಗಡೆ ತೆಗೆದು ಈ ಇಲ್ಲಿ ನಾವು ನಾಲ್ಕನೇ ಸಿಂಗಲ್ ಕ್ರೋಶಕ್ಕೆ ಕೌಂಟ್ ಮಾಡಿಕೊಂಡು ತಗೊಳ್ಳಿ ನಾಲ್ಕನೇ ಸಿಂಗಲ್ ಕ್ರೋಶಕ್ಕೆ ಒಂದು ಎರಡು ಮೂರು ನಾಲ್ಕು ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸಲ್ಲಿ ಆ ಮಧ್ಯೆ ಪ್ಲೇಸ್ ಯಾವುದು ಯಾವುದು ಅಂತ ಅಲ್ಲಿಗೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಈ ಸೆವೆನ್ ಚೈನ್ ಗ್ಯಾಪಲ್ಲಿ ನಾವು ಪೂರ್ತಿ ಸಿಂಗಲ್ ಕ್ರೋಷನ ಫಿಲ್ ಮಾಡಬೇಕು ಅಂದರೆ ಎಂಟು ಸಿಂಗಲ್ ಕ್ರೋಷ ಬರುತ್ತೆ ಸ್ಟಾರ್ಟಿಂಗ್ ಆರ್ಚಿರೀತೀನಿ ಫ್ರೆಂಡ್ಸ್ ಈ ಡಿಸೈನ್ಗೆ ನೀವು ಹಾಕೋದಕ್ಕೆ ಸಿಂಗಲ್ ಕ್ರೋಷ ಮಾಡೋದಕ್ಕೆ ಬಂದರೆ ಸಾಕು ಮತ್ತು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಆದರೆ ಆಗ್ತಾ ಆಗ್ತಾ ನಿಮಗೇ ಅರ್ಥ ಆಗುತ್ತೆ ನಾವು ನೋಡಿದ್ರೆ ಗೊತ್ತಾಗಲ್ಲ ಹಾಕಿ ಟ್ರೈ ಮಾಡಿದ್ರೆ ಮಾತ್ರ ಗೊತ್ತಾಗೋದು ಅದು ಈ ರೀತಿ ಸವೆ ಎಂಟು ಚೈನ್ ಸಿಂಗಲ್ ಕ್ರೋಷನ ಮಾಡಿಕೊಂಡೆ ಸಾರಿ ಎಂಟು ಸಿಂಗಲ್ ಕ್ರೋಷನ ಮಾಡಿ ಇಲ್ಲಿ ಇನ್ನ ಭಾಗ ಇತ್ತಲ್ವಾ ಅಲ್ಲಿ ನಾಲ್ಕು ಸಲ ಸಿಂಗಲ್ ಫಿಲ್ ಮಾಡ್ತಾ ಸಿಂಗಲ್ ಕ್ರೋಶಗಳನ್ನ ಹಾಕೊಳ್ತಾ ಅಂದ್ರೆ ಕೌಂಟಿಂಗ್ ಕರೆಕ್ಟ್ ಇರಬೇಕು ಫ್ರೆಂಡ್ಸ್ ನಾಲ್ಕು ಸಿಂಗಲ್ ಕ್ರೋಶ್ ಅಂದ್ರೆ ನಾಲ್ಕು ಸಿಂಗಲ್ ಕ್ರೋಶನೇ ಮಾಡ್ಬೇಕು ಇಲ್ಲಾಂದ್ರೆ ನೀಟಾಗಿ ಫಿನಿಶಿಂಗ್ ಬರಲ್ಲ ನಂತರ ನಂತರ ಮತ್ತೆ ನಾನು ಬಟ್ಟೆ ಮೇಲೆ ಲಾಕ್ ಮಾಡಿಕೊಂಡೆ ನೋಡ್ತಿರ್ಬೋದು ಈ ರೀತಿ ಫಸ್ಟ್ ತ್ರೀ ಸ್ಟೆಪ್ ಬರಬೇಕು ಹಾಗಾಗಿ ಇನ್ನ ಒಂದು ಟೈಮ್ ನಾವು ಸೆವೆನ್ ಚೈನ್ನ ಹಾಕ್ಕೊಂಡು ಆರ್ಚನ್ನು ಮಾಡಬೇಕಾಗುತ್ತೆ ಸೊ ಅದನ್ನು ಕೂಡ ಹಾಕಿ ತೋರಿಸ್ತೀನಿ ಸೆವೆನ್ ಚೈನ್ನ ಹಾಕಿ ಲಾಕ್ ಮಾಡ್ಕೊಳ್ತಾ ಇನ್ನಿ ಒಂದು ತ್ರೀ ಚೈನ್ ಅಷ್ಟು ಒಳಗಡೆ ಲಾಕ್ ಮಾಡ್ಕೊಳ್ಳಿ ಗೊತ್ತಾಗ್ಬಿಡುತ್ತೆ ಅಲ್ಲಿ ಫಸ್ಟ್ ಒಂದು ಆರ್ಚ್ ಮಾಡಬೇಕಿದ್ರೆ ಎಷ್ಟು ಗ್ಯಾಪ್ ಅಂದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ ಲಾಕ್ ಆದಮೇಲೆ ಮತ್ತೆ ನಾನು ಸೆವೆನ್ ಚೈನ್ನ ಹಾಕ್ಕೊಳ್ತಾಯೀನಿ ಸೆವೆನ್ ಚೈನನ್ನು ಹಾಕಿ ತ್ರೆಡನ್ನು ಮೇಲೆತ್ತಿ ಆ ಸ್ಟಾರ್ಟಿಂಗ್ ಪ್ಲೇಸ್ಗೆ ಲಾಕ್ ಮಾಡಬೇಕು ಅಂದರೆ ಸಿಂಗಲ್ ಕ್ರೋಶ ಇರುತ್ತಲ್ವ ಅದ್ರ ಮೇಲೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ತಾಯೀನಿ ಆದಷ್ಟು ರೈಟ್ ಸೈಡಿಂದ ಮಾಡ್ಕೊಳ್ಳಿ ಲೆಫ್ಟಿಂದಾದರೂ ಲಾಕ್ ಮಾಡ್ಬೋದು ಬಟ್ ನೀಟಾಗಿ ಫಿನಿಶಿಂಗ್ ಬರುತ್ತೆ ನಾನು ಹಾಕಿದ್ಮೇಲೆ ಗೊತ್ತಾಯಿತು ಅದು ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ರೈಟಿಂದನೇ ಮಾಡ್ಕೊಳ್ಬೇಕು ಈ ಡಿಸೈನ್ಗೆ ಇಲ್ಲೂ ಕೂಡ ಅಷ್ಟೇ ನಾನು ಅರ್ಧ ಭಾಗ ಮಾತ್ರ ನಾಲ್ಕು ಸಲ ಸಿಂಗಲ್ ಕ್ರೋಶನ್ನ ಮಾಡಿಕೊಂಡೆ ಇವಾಗ ನಾನು ಮತ್ತೆ ಚೈನ್ಗಳನ್ನ ಹಾಕ್ಕೊಳ್ತಾಯೀನಿ ಸೊ ಇದಕ್ಕೆ ಅಟ್ಯಾಚ್ ಮಾಡಬೇಕಲ್ವ ಹಾಗಾಗಿ ಸೆವೆನ್ ಚೈನ್ನೇ ಹಾಕ್ಕೊಳ್ಬೇಕು ಸೆವೆನ್ ಚೈನ್ನ ಹಾಕಿ ಥ್ರೆಡನ್ನು ಮೇಲೆತ್ತಿ ಸೊ ಸೆಕೆಂಡ್ ಸ್ಟೆಪ್ದು ಆರ್ಚ್ ಇದೆಯಲ್ವ ಅದ್ರ ಅಲ್ಲೇ ನಾವು ಲಾಕ್ ಮಾಡಬೇಕಾಗುತ್ತೆ ನಿಡಲ್ನ ಹೊರಗಡೆ ತೆಗೆದು ಇಲ್ಲಿ ನಾಲ್ಕನೇ ಸಿಂಗಲ್ ಕ್ರೋಶ ಇರುತ್ತೆ ಫ್ರೆಂಡ್ಸ್ ಇಲ್ಲಿ ಲಾಕ್ ಮಾಡಿದ್ದು ಅದರ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ತೀನಿ ಈ ರೀತಿ ಲಾಕ್ ಮಾಡಿ ಆ ಸೆವೆನ್ ಚೈನಿಗೆ ನಾಲ್ಕು ಸಲ ಮಾತ್ರ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ ಅಂದರೆ ಅರ್ಧ ಭಾಗ ಸಿಂಗಲ್ ಕ್ರೋಶನ ಮಾಡಬೇಕು ಈ ರೀತಿ ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡ್ತಾ ಅಂದರೆ ಅರ್ಧ ಭಾಗ ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೇಕು ನಾಲ್ಕು ಸಲ ಸಿಂಗಲ್ ಕ್ರೋಷ ಆದಮೇಲೆ ನಾವು ಮತ್ತೆ ಸೆವೆನ್ ಚೈನ್ ಹಾಕಬೇಕು ಇದು ಮೂರನೇ ಸ್ಟೆಪ್ ಆಗುತ್ತೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸೆವೆನ್ ಚೈನನ್ನು ಹಾಕಿ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಸೊ ಇಲ್ಲಿ ಎಂಟು ಸಿಂಗಲ್ ಕ್ರೋಶ ಇರುತ್ತೆ ಅದರ ಮಧ್ಯದಲ್ಲಿ ನಿಡಲನ್ನ ಹಾಕಬೇಕು ನಾನು ಫಸ್ಟೇ ಹೇಳಿದೆ ಇದರಲ್ಲಿ ಕೌಂಟಿಂಗ್ ಮಾತ್ರ ಕರೆಕ್ಟಾಗೇ ಇರಬೇಕು ಸೆವೆನ್ ಚೈನ್ ಬರುತ್ತೆ ಎಂಟು ಸಿಂಗಲ್ ಕ್ರೋಶಗಳು ಬರುತ್ತೆ ಈ ರೀತಿ ನಾಲ್ಕನೇ ಸಿಂಗಲ್ ಕ್ರೋಶಕ್ಕೆ ನಾನು ಲಾಕ್ ಮಾಡಿಕೊಂಡೆ ಲಾಕ್ ಆದಮೇಲೆ ಸೊ ಕೊರಿ ಹರ್ಚಿದು ಕೊನೆ ಆರ್ಚಲ್ಲಿ ನಾನು ನಾಲ್ಕು ಸಲ ಸಿಂಗಲ್ ಕೃಷಿನ ಮಾಡಿಕೊಂಡು ಒಂದು ಬೀಡನ್ನ ಹಾಕ್ಕೊಳ್ತೀನಿ ಸ್ಟಾರ್ಟಿಂಗ್ ಆರ್ಚರ್ ಇದ್ದೀನಿ ಫ್ರೆಂಡ್ಸ್ ಈ ರೀತಿ ಒಬ್ರು ಕಮೆಂಟಲ್ಲಿ ಕೇಳಿದರು ದಾರ ಕಟ್ಟಾದ ಮೇಲೆ ಏನು ಮಾಡಬೇಕು ಅಂದರೆ ಸೀರೆಗೆ ಹಾಕ್ಕೊಳ್ಬೇಕಿದ್ರೆ ನಾವು ಹಾಕ್ತಿರೋ ದಾರ ಮುಗಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ದಾರ ತಗೊಳ್ತೀವಲ್ವ ಆರು ಹೇಳಿನ ಎರಡಕ್ಕೂ ಕೂಡ ಸೇರಿಸಿ ಲಾ ಕಟ್ಕೊಂಡ್ರೆ ಆಯಿತು ಏನಿಲ್ಲ ತುಂಬ ಸಿಂಪಲ್ಲು ಈ ರೀತಿ ಮಾಡಬೇಕಿದ್ರೆ ಆದಷ್ಟು ಗಂಟೆ ಏನಿದೆ ಅದು ಹಿಂದೆ ಹೋಗೋ ಹಾಗೆ ಲಾಕ್ ಮಾಡ್ಕೊಳ್ಳಿ ಸೊ ಲ ಎಲ್ಲ ಡಿಸೈನ್ ಎಲ್ಲ ಹಾಕಿದಾದ್ಮೇಲೆ ಹಿಂದೆ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಕೊಂಡ್ರೆ ಅದು ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ ಫ್ರೆಂಡ್ಸ್ ನಾನಿಲ್ಲಿ ನಾಲ್ಕು ಸಲ ಸಿಂಗಲ್ ಕ್ರೋಷನ ಮಾಡಿ ಮಧ್ಯದಲ್ಲಿ ಒಂದು ಬೀಡ್ ಬರೋ ಹಾಗೆ ಮಾಡ್ತಾಯಿದ್ದೀನಿ ಸೊ ಇಲ್ಲಿ ಬೀಡ್ ಬೇಡ ಅನ್ನೋದಾದರೆ ಸ್ಕಿಪ್ ಮಾಡ್ಕೊಳ್ಬೋದು ಅಥವಾ ಗೆಜ್ಜೆ ಬೀಡ್ಸ್ಗಳನ್ನಾದರೂ ಹಾಕ್ಕೊಳ್ಬೋದು ಸೊ ಚೇಂಜಸ್ ಮಾಡ್ಕೊಳ್ಬೋದು ಈಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ ಬೀಡ್ ಮೇಲೂ ಕೂಡ ನಾಲ್ಕು ಸಲ ಸಿಂಗಲ್ ಕ್ರೋಷನ ಮಾಡ್ತಾಯಿದ್ದೀನಿ ನಂತರ ಸೆಕೆಂಡ್ ಒಂದು ಸ್ಟೆಪ್ಪಲ್ಲೂ ಕೂಡ ನಾಲ್ಕು ಸಿಂಗಲ್ ಕ್ರೋಷ ಇರುತ್ತೆ ನೋಡ್ತಿರ್ಬೋದು ಅಲ್ಲೂ ಕೂಡ ನಾನು ಫಿಲ್ ಮಾಡ್ಕೊಳ್ತೀನಿ ಈ ಗ ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ವಾ ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಕೊಳ್ಳಿ ಈ ಭಾಗದಲ್ಲಿ ಇನ್ನರ್ಧ ಇರುತ್ತಲ್ವ ಸಿಂಗಲ್ ಕ್ರೋಶ ಮಾಡೋದು ಅಲ್ಲೂ ಕೂಡ ನಾಲ್ಕು ಸಗಲ್ ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದೀನಿ ನಾಲ್ಕು ಸಲ ಸಿಂಗಲ್ ಕ್ರೋಶ ಆದಮೇಲೆ ನೆಕ್ಸ್ಟ್ ಕೆಳಗಡೆನೂ ಕೂಡ ನಾಲ್ಕು ಸಲ ಸಿಂಗಲ್ ಕ್ರೋಶನ್ನು ಮಾಡಬೇಕು ಎಲ್ಲೂ ಲಾಕ್ ಮಾಡೋ ಹಾಗೆಲ್ಲ ಫ್ರೆಂಡ್ಸ್ ಇಲ್ಲಿ ಡೈರೆಕ್ಟಾಗಿ ಸಿಂಗಲ್ ಕ್ರೋಶ ಮಾಡ್ಕೊಳ್ತಾ ಹೋಗೋದಷ್ಟೇ ಆದರೆ ಮಾಡಬೇಕಿದ್ರೆ ಒಂದು ಸಿಂಗಲ್ ಕ್ರೋಷನ್ ಕೂಡ ಕಮ್ಮಿಯಾಗಿ ಹಾಕ್ಬಾರ್ದು ಸೊ ಕರೆಕ್ಟಾಗಿ ನಾಲ್ಕು ಸಲನೇ ಮಾಡಬೇಕು ಈ ರೀತಿ ಡಿಸೈನ್ ಬರುತ್ತೆ ನಂತರ ಅದ್ರ ಪಕ್ಕದಲ್ಲಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಅದ್ರ ಪಕ್ಕದಲ್ಲಿ ನೀಟಾಗಿ ಸಿಂಗಲ್ ಕ್ರೋಷನ ಮಾಡಿಕೊಂಡು ಕುಚ್ಚನ್ನು ಕಟ್ಟೋದಿಕ್ಕೆ ಫೈ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ ಕುಚ್ಚನ್ನು ಕಟ್ಟೋದಕ್ಕೆ ಫೈ ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಷನ ಮಾಡ್ತಾ ಇದೀನಿ ಎರಡು ಸಲ ಸಿಂಗಲ್ ಕ್ರೋಶನ್ನ ಮಾಡ್ಕೊಳ್ಳಿ ಎರಡು ಸಲ ಸಿಂಗಲ್ ಕ್ರೋಶ್ ಆದ್ಮೇಲೆ ಇದೇ ರೀತಿ ಆರ್ಚನ್ನು ಕಂಟಿನ್ಯೂ ಮಾಡಬೇಕು ಫ್ರೆಂಡ್ಸ್ ಇದೇ ರೀತಿ ಇನ್ನೂ ಒಂದು ಆರ್ಚನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನೋಡ್ತಿರ್ಬೋದು ಸೊ ಕೊನೆಯಲ್ಲಿ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕಿ ಥ್ರೆಡ್ ಕಟ್ ಮಾಡ್ಕೊಳ್ಬೇಕು ತುಂಬ ಕ್ಯೂಟಾಗಿ ಆಗಿ ಕಾಣಿಸುವಂತ ಡಿಸೈನ್ ಫ್ರೆಂಡ್ಸ್ ಡಿಫ್ರೆಂಟ್ ಲುಕ್ ಕೊಡುತ್ತೆ ಡಿಫ್ರೆಂಟಾಗಿ ಆಗಿ ಸೀರೆಗಳಿಗೆ ಕಾಟನ್ ಸೀರೆಗಳಿಗೆ ಅಥವಾ ಬ್ರೈಡಲ್ ಲುಕ್ ಕೂಡ ನಾವು ಹಾಕೊಳ್ಬಹುದು ಸೊ ಇಲ್ಲಿ ಬೀಡ್ಸನ್ನು ಕೂಡ ಈ ಡಿಸೈನ್ಗೆ ಬಳಸ್ಕೊಳ್ಬೋದು ಸೊ ಕಮ್ಮಿ ಬೀಡ್ಸ್ ಬಳಸಿ ಬೇಕು ಅನ್ನೋರಿಗೆ ಟ್ರೈ ಮಾಡಿ ತುಂಬ ನೀಟಾಗಿ ಫಿನಿಶಿಂಗ್ ಬರುವಂಥ ಡಿಸೈನು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡಿ ಸ್ವಲ್ಪ ಹಾಕಿ ಹಾಕಿಯಿಂದ ಅಂಟಿಸ್ಕೊಳ್ಳಿ ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಫ್ರೆಂಡ್ಸ್ ಇದಕ್ಕೆ ಕುಚ್ಚನ್ನು ಕಟ್ಟಿದ್ರೆ ಈ ರೀತಿ ಕಾಣಿಸುತ್ತೆ ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ ರಿಯಲ್ ಆಗಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು ಸೊ ಇದಕ್ಕೆ ಪ್ರೈಸ್ ಬಂದು ಒಂದು ಸಿಕ್ಸ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್ ಕಡಿಮೆ ಬೀಡ್ಸ್ ಬಳಸಿ ನಾವು ಏನಾದರೂ ರೇಷ್ಮೆ ಸೀರೆಗಳಿಗೆ ಈ ರೀತಿ ಡಿಸೈನ್ಗಳನ್ನ ಹಾಕ್ಕೊಳ್ಬೋದು ನೀವೊಮ್ಮೆ ಟ್ರೈ ಮಾಡಿ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆಯೇ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್ ಈವನ್ ಬಿಗಿನರ್ಸು ಕೂಡ ಟ್ರೈ ಮಾಡ್ಬೋದು ಒನ್ ಆರ್ಚ್ ಮಾಡೋವರೆಗಂದರೆ ಒಂದು ಆರ್ಚನ್ನು ಹಾಕೋವರೆಗೂ ಅಷ್ಟೇ ಕನ್ಫ್ಯೂಸ್ ಆಗ್ಬೋದು ನಂತರ ಆರಾಮಾಗಿ ಹಾಕ್ಕೊಳ್ಬೋದು ಥ್ಯಾಂಕ್ ಯು